ಮನೆ ಮಂದಿಗೆ ಕಿಚ್ಚನ ಕೈ ರುಚಿಯ ಸರ್ಪ್ರೈಸ್.
ಇಂಥ ಒಂದು ಸರ್ಪ್ರೈಸಸ್ಸು, ಇಂಥ ಒಂದು ಮೂಮೆಂಟ್ ಕ್ರಿಯೇಟ್ ಮಾಡೋದು ಎಲ್ಲೋ ನಿಮ್ಮ ಕೈಯಲ್ಲಿ ಮಾತ್ರ ಸಾಧ್ಯ ಅನ್ಸುತ್ತೆ sir.
Thank you sir.
How sweet.
ನಿಮ್ಮ ಕೈಯಿಂದ ನನ್ನ ಹೆಸರನ್ನು ಬರ್ಸ್ಕೊಳ್ಳೋದೇ ನನ್ನ ಭಾಗ್ಯ ಅಂತ ನಾನು ಭಾವಿಸ್ತೇನೆ.
ಯಾ ಜನ್ಮದ ಪುಣ್ಯ.
Sudeep sir, thank you.
Bigg Boss ಮನೆಗೆ ಬಂದಿದ್ದು ಸಾರ್ಥಕ ಆಯ್ತು.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ಪ್ರತಿ ಸೀಸನ್ ನಲ್ಲಿ ಕಿಚ್ಚ ಸುದೀಪ್ ಅವರು ಸ್ವತಃ ತಾವೇ ಸ್ಪರ್ಧಿಗಳಿಗೆ ಅಚ್ಚುಮೆಚ್ಚಿನ ಊಟವನ್ನ ಅವರು ತಯಾರಿ ಮಾಡಿ ಕಳಿಸೋದು, ತಮ್ಮ ಕೈ ಚಳಕದಿಂದಲೇ ಅವರು ಅಡಿಗೆ ಮಾಡಿ ಸ್ಪರ್ಧಿಗಳಿಗೆ ಕಳಿಸ್ಕೊಡುವಂತಹ ವಿಧಾನ ಪ್ರತಿ ಸೀಸನ್ ಅಲ್ಲೂ ಕೂಡ ನಡೆದುಕೊಂಡು ಬಂದಿರುವಂತದ್ದೇ. ಆದ್ರೆ ಈ ಸೀಸನ್ ಅಲ್ಲೂ ಕೂಡ ಮತ್ತೆ ಕಳಿಸ್ಕೊಡ್ತಾರಾ, ಏನೇನ್ ಕಳಿಸ್ಕೊಡ್ಬೋದು, ಯಾರ್ಯಾರು ಏನೇನ್ ಊಟವನ್ನ ಕಳಿಸ್ಕೊಡ್ತಾರೆ ಅನ್ನೋದಿತ್ತು. ಬಟ್ ಈ ಸೀಸನ್ ಅಲ್ಲೂ ಕೂಡ ಕಿಚ್ಚ ಸುದೀಪ್ ಅವರು ಎಲ್ರಿಗೂ ಕೂಡ ಊಟವನ್ನ ಕಳಿಸಿದ್ದಾರೆ. ತಾವೇ ತಮ್ಮ ಕೈಯಾರೆ ಅಡಿಗೆಯನ್ನ ಮಾಡಿ ಎಲ್ಲರಿಗೂ ಕೂಡ ಸಪರೇಟ್ ಆಗಿ ಒಂದು ಬ್ಯಾಗ್ ಗಳನ್ನ ಮಾಡಿ ಅದರ ಮೇಲೆ ಈ ಊಟ ಇವರಿಗೆ, ಈ ಊಟ ಇವರಿಗೆ ಅಂತ ಹೇಳಿ ಮೆನ್ಷನ್ ಮಾಡಿ ಕೈಯಾರೆ ತಾವೇ ಬರೆದು ಕಳಿಸಿರೋದಿದೆ ಅಲ್ಲ, ಸ್ಪರ್ಧಿಗಳು ತುಂಬಾ ಖುಷಿ ಪಟ್ಟಿದ್ದಾರೆ. ಅಂದ್ರೆ bigg boss ಮನೆಯಲ್ಲಿ ಇಷ್ಟು ದಿನಗಳ ಕಾಲ ಕೊಟ್ಟಿರುವಂತಹ ರೇಷನ್ ಏನಿರುತ್ತಲ್ಲ ಅದ್ರಲ್ಲಿ ಅವರು ಅಡಿಗೆ ಮಾಡ್ಕೊಂಡು ಊಟ ಮಾಡ್ತಾ ಇದ್ರು. ಕೆಲವೊಮ್ಮೆ ಒಮ್ಮೊಮ್ಮೆ ಮನ್ಸಿರುತ್ತೆ, ಒಮ್ಮೆ ಮನ್ಸಿರೋದಿಲ್ಲ. ಅಂತದ್ರಲ್ಲಿ ಹೆಂಗೋ ಒಂದ್ ಅಡಿಗೆ ಮಾಡ್ಕೊಂಡು ಇರೋ ರೇಷನ್ ಅಲ್ಲಿ ಅಡಿಗೆ ಮಾಡ್ಕೊಂಡು ಅವ್ರು ಊಟ ಮಾಡ್ಕೊಂಡು ಇರ್ತಾ ಇದ್ರು. ಅಂದ್ರೂ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ ಊಟದಲ್ಲಿ. ಬಟ್ ಕಿಚ್ಚ ಸುದೀಪ್ ಅವರು ತುಂಬಾ ಚೆನ್ನಾಗಿ ಅವ್ರು ಅಡಿಗೆ ಮಾಡ್ತಾರೆ. ಅವ್ರಿಗೆ ಅದೊಂದು ಒಂದು ಒಂದು ಒಳ್ಳೆ ಹಾಬಿ ಅದು, ಅವ್ರಿಗೆ ತುಂಬಾ ಚೆನ್ನಾಗಿ ಅವ್ರು ಅಡಿಗೆ ಮಾಡ್ತಾರೆ. ಸೊ ಪ್ರತಿ ಸೀಸನ್ ಅಲ್ಲೂ ಕೂಡ ಅವರು ಅಡಿಗೆ ಮಾಡಿ ಕಳಿಸ್ತಾ ಇದ್ರು ಪ್ರತಿಯೊಬ್ಬ ಸ್ಪರ್ಧಿಗಳಿಗೂ ಕೂಡ. ಈ ಸೀಸನ್ ಅಲ್ಲೂ ಕೂಡ ಹಾಗೆ ಮಾಡಿದ್ದಾರೆ, ಎಲ್ರಿಗೂ ಕೂಡ ಊಟ ಕಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರತಿಯೊಬ್ರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಏನಂತ ಅಂತಂದ್ರೆ ಅಂದ್ರೆ ಸಾಲು ಸಾಲಾಗಿ ಬ್ಯಾಗ್ ಗಳನ್ನ ಇಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಸ್ಪರ್ಧಿಗಳು ಊಟ ಬಂದಿದೆ, ಅದು ಕಿಚ್ಚ ಸುದೀಪ್ ಅವರ ಕೈ ರುಚಿಯಿಂದ ಅವರೇ ಮಾಡಿ ಕಳಿಸಿರೋದು ಅಂದ ತಕ್ಷಣ ಎಲ್ರು ಫುಲ್ ಹ್ಯಾಪಿ ಆಗಿದ್ದಾರೆ, ಎಲ್ರು ಖುಷಿ ಪಟ್ಟಿದ್ದಾರೆ. ಎಲ್ರು ಕಿಚ್ಚ ಸುದೀಪ್ ಅವ್ರಿಗೆ ಹಾರ್ಟ್ ಸಿಂಬಲ್ ಅನ್ನ ಕಳಿಸಿದ್ದಾರೆ, ಸರ್ ಖುಷಿ ಆಯ್ತು ಅಂತ ಹೇಳಿ. ಅದ್ರಲ್ಲೂ ಚೈತ್ರ ಕುಂದಾಪುರ ಅವ್ರಿಗೆ ಏನ್ ಹೇಳ್ತಾರೆ ಅಂತಂದ್ರೆ, ನಿಮ್ಮ ಕೈಯಾರ ನನ್ನ ಹೆಸರು ಈ ಒಂದು ಬ್ಯಾಗ್ ಮೇಲೆ ಬರ್ದಿರೋದು ನನಗೆ ತುಂಬಾ ಖುಷಿ ಆಯ್ತು, ನಾನು ತುಂಬಾ ಅದೃಷ್ಟವಂತೆ, ಇಲ್ಲಿ bigg boss ಮನೆಗೆ ಬಂದಿದ್ದು ಕೂಡ ಸಾರ್ಥಕ ಆಯ್ತು ಅನ್ನೋ ಮನಸ್ಥಿತಿಯಲ್ಲಿ ಅವ್ರು ಮಾತಾಡಿದ್ದು ತುಂಬಾ ಚೆನ್ನಾಗಿತ್ತು. ಅದರ ಜೊತೆಗೆ ಗೌತಮಿ ಅವರು ಕೂಡ ಹಾರ್ಟ್ ಸಿಂಬಲ್ ಅನ್ನ ಹೇಳ್ತಾರೆ, ಕಳಿಸ್ತಾರೆ, ಖುಷಿ ಆಯ್ತು ಸರ್ ಅಂತ ಹೇಳ್ತಾರೆ. ಮೋಕ್ಷಿತ ಆಗಿರ್ಬೋದು, ಭವ್ಯ ಎಲ್ರು. ಮತ್ತೆ ಇಲ್ಲಿ hanumantha lamani ಅವ್ರು ಹೇಳ್ತಾರೆ, bigg boss ಮನೆಗೆ ಬಂದಿದ್ದಕ್ಕ ಸಾರ್ಥಕ ಆತು ನೋಡು ದೋಸ್ತ, ಈ ರೀತಿ ಕಿಚ್ಚ ಸುದೀಪ್ ಅವ್ರ ಕೈಯಲ್ಲಿ ನಾವು ಊಟ ಮಾಡ್ತೀವಿ ಅಂತಂದ್ರೆ ನಾವು ಬಹಳ ಅದೃಷ್ಟವಂತರು ಅಂತ ಹೇಳಿ hanumantha lamani ಅವರು ಕೂಡ ತಮ್ಮ ಮನಸ್ಸಿನಲ್ಲಿರುವಂತ ಮಾತನ್ನ ತಮ್ಮ ದೋಸ್ತನ ಮುಂದೆ ಹಂಚ್ಕೊಳ್ತಾರೆ. ಮತ್ತೊಂದ್ ಕಡೆ ಮಂಜು ಅವರು ಕೈಯಲ್ಲಿ ಒಂದು ಸೋಡಾ ಗ್ಲಾಸ್ ಅನ್ನ ಹಿಡ್ಕೊಂಡಿದ್ದಾರೆ. ಆಬ್ವಿಯಸ್ಲಿ ಅವರಿಗೆ ನಾನ್ ವೆಜ್ ಅಂದ್ರೆ ಇಷ್ಟ. ನಾನ್ ವೆಜ್ ಜೊತೆಗೆ ಒಂದು ಸೋಡಾ ಹಂಗೆಲ್ಲ ಕಳಿಸ್ಕೊಟ್ಟಿದ್ದಾರೆ ಅಂತ ಕಾಣಿಸುತ್ತೆ. ಹಾಗಾಗಿ ಸೋಡಾ ಗ್ಲಾಸ್ ಅನ್ನ ಹಿಡ್ಕೊಂಡು ಅವರು thanks ಅನ್ನ ಹೇಳ್ತಾ ಇದ್ದಾರೆ ಕಿಚ್ಚ ಸುದೀಪ್ ಅವ್ರಿಗೆ. Thank you so much ಅಣ್ಣ, ಈ ರೀತಿಯಾಗಿ ಊಟನ ಕಳಿಸ್ಕೊಟ್ಟಿದ್ದಕ್ಕೆ ಅಂತ ಹೇಳಿ. ಮತ್ತೆ ಎಲ್ರು ಕೂಡ ತುಂಬಾ ಖುಷಿ ಪಟ್ರು. ಒಂದ್ ರೀತಿ ಕಿಚ್ಚ ಸುದೀಪ್ ಅವರು ಅಡಿಗೆ ಮಾಡೋದಕ್ಕೆ ತುಂಬಾ ಎಕ್ಸ್ಪರ್ಟ್. ಅವರು ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾರೆ, ಅವ್ರ ಕೈ ರುಚಿ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ, ಅಂದ್ರೆ ಕಳೆದ ಮಾಜಿ ಸ್ಪರ್ಧಿಗಳು ಯಾರೆಲ್ಲ ಇದಾರಲ್ಲ ಅವರೆಲ್ಲರೂ ಕೂಡ ಎಕ್ಸ್ಪ್ರೆಸ್ ಮಾಡಿದ್ದು ಉಂಟು. ಸೊ ಈ ಸೀಸನ್ ಅಲ್ಲೂ ಕೂಡ ಅದೇ ರೀತಿ ಊಟ ಕಳಿಸ್ಕೊಟ್ಟಿದಾರಲ್ಲ, ಸೊ ಹೀಗಾಗಿ ಈ ಸೀಸನ್ ನ ಸ್ಪರ್ಧಿಗಳೆಲ್ಲರೂ ಕೂಡ ಖುಷಿ ಪಟ್ಟಿದ್ದಾರೆ. ನಿಮ್ಗೇನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.